Hi friends, welcome to our channel. ನಾನು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಬಯಸುವ ಪವಿತ್ರ. ನಾನು ಈ ವಿಡಿಯೋದಲ್ಲಿ ಏನು ಹೇಳಬೇಕು ಅಂದ್ಕೊಂಡಿದ್ರೆ, ನನಗಾದ ಒಂದು ಪುಟ್ಟ ಸಣ್ಣ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಒಪಿನಿಯನ್ನ ಶೇರ್ ಮಾಡಿ. ನಾನು ಮಾರ್ನಿಂಗ್ಸ್ ಆಫೀಸ್ಗೆ ಸ್ಕೂಟರ್ ಅಥವಾ ಬಸ್ಸಲ್ಲಿ ಓಡಾಡ್ತೀನಿ ಫ್ರೆಂಡ್ಸ್. ಲೇಟಾದರೆ ಸ್ಕೂಟರಲ್ಲಿ ಹೊಂಟೋಗ್ಬಿಡ್ತೀನಿ, ಟೈಮ್ ಇದ್ದರೆ ಬಸ್ಸಲ್ಲಿ ಹೋಗ್ತೀನಿ. ನಿನ್ನೆ ಸ್ವಲ್ಪ ಟೈಮ್ ಇರೋದ್ರಿಂದ ಆರಾಮಾಗಿ ಬಸ್ಸಲ್ಲೇ ಹೋಗ್ಬೋದಲ್ವ ಅಂದ್ಬಿಟ್ಟು ಬಸ್ಸಲ್ಲಿ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಬಸ್ ಬಂತು. ಬಸ್ ಹತ್ಕೊಂಡ್ರೆ ತುಂಬ ರಶ್ ಇತ್ತು. ಹೇಗೋ ಕಷ್ಟಪಟ್ಟು ಹತ್ತಿ ಹೇಗೋ ಲಾಸ್ಟ್ ಸೀಟಂತೂ ಸಿಕ್ತು, ಕೂತ್ಕೊಂಡೆ. ಬಟ್ ಮನಸ್ಸಲ್ಲೇ ಅಂದ್ಕೊಂಡೆ, Free ticket ತೊಗೊಂಡಿರೋ ನಾವೆಲ್ಲ ಕೂತ್ಕೊಂಡಿದ್ದೀವಿ, ಪಾಪ ಟಿಕೆಟ್ ಕೊಟ್ಟು ಎಲ್ಲ ಜೆಂಟ್ಸ್ ನಿಂತ್ಕೊಂಡಿದ್ದಾರೆ ಅಂತ ಒಂದು ಸೆಕೆಂಡ್ಸ್ ಮನಸ್ಸಲ್ಲೇ ಹಾಗೆ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡೆ ಫ್ರೆಂಡ್ಸ್. ಬಸ್ ಮೂವ್ ಆಗ್ತು. ನೆಕ್ಸ್ಟ್ ಸ್ಟಾಪ್ ನಿಯರೆಸ್ಟು ಒಂದು ಅಜ್ಜಿ ಕೈ ತೋರಿಸಿದ್ರು, ಬಟ್ ಬಸ್ ಸ್ಟಾಪ್ ಕೊಡಲಿಲ್ಲ, ಮೂವ್ ಆಗಿಬಿಡ್ತು. ಅಜ್ಜಿ ಓಡಿ ಬಂದು ಬಸ್ ಹತ್ತೋ ಲೆವೆಲಲ್ಲಂತೂ ಇರಲಿಲ್ಲ. ಮೊದಲಾಗಿದ್ದರೆ ಹೆಣ್ಮಕ್ಳು ವಯಸ್ಸಾದವರು ಎಲ್ಲಿ ಕೈ ತೋರಿಸಿದ್ರು ಬಸ್ ಸ್ಟಾಪ್ ಕೊಡ್ತಾಯಿದ್ರು. ಬಟ್ ಇವಾಗ ಆ ಥರ ಕೊಡೋದಿಲ್ಲ. ಯಾಕೆ? ಟಿಕೆಟ್ ಕೊಟ್ಕೊಂಡು ಹತ್ಬೇಕಾದ್ರೆ ಹೆಣ್ಮಕ್ಳು ವೀಕ್ ಇದ್ದರು, ಪಾಪ ಹೆಣ್ಮಕ್ಳು ಅಂತ ಸ್ಟಾಪ್ ಕೊಡ್ತಾಯಿದ್ರು. ಈಗ Free ticket ಅಂತ ಹೊಂಟೋಗ್ಬಿಡ್ತಾ ಇದ್ದಾರೆ. Free ticket ಅಂದ ತಕ್ಷಣ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿಬಿಡ್ತಾರೆ. ನಾನು ಈ ವಿಡಿಯೋ ಮೂಲಕ ಎಲ್ಲ ಡ್ರೈವರ್ ಕಂಡಕ್ಟರ್ಸ್ಗೆ ಕೇಳೋದಿಷ್ಟೇ, ಅಟ್ಲೀಸ್ಟ್ ವಯಸ್ಸಾದವ್ರು ರಿಕ್ವೆಸ್ಟ್ ಮಾಡ್ಕೊಂಡಾಗಾದರೂ ಸ್ಟಾಪ್ ಕೊಡಿ, ಮನಿನ ಸೈಡಕ್ಕಿಟ್ಟು ಮಾನವೀಯತೆಗಾದರೂ ಬೆಲೆ ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನೇನಾದರೂ ತಪ್ಪಾಗಿ ಹೇಳಿದರೆ ಕ್ಷಮಿಸಿ. ನಿಮ್ಮ ಒಪಿನಿಯನ್ ಏನು ಅಂತ ನನ್ನ ಜೊತೆ ಶೇರ್ ಮಾಡಿ ಫ್ರೆಂಡ್ಸ್. ಮತ್ತೆ ವೀಡಿಯೋಗೆ ಸಿಗೋಣ, ಬಾಯ್.